ಇವರು ನಿಟ್ಟೆ ಎಂಬ ಪುಟ್ಟ ಗ್ರಾಮದಲ್ಲಿ ಹುಟ್ಟಿ ಮುಂದೆ ನ್ಯಾಯಾಂಗ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ದಿಟ್ಟ ಒಂದೊಂದೇ ಹೆಜ್ಜೆ ಗುರುತುಗಳನ್ನು ಮೂಡಿಸುತ್ತಾ ಬಂದಂಥವರು. ಸತ್ಯ, ನ್ಯಾಯ, ನಿಷ್ಠೆ, ಪ್ರಾಮಾಣಿಕತೆ ಎಂಬ ಮೌಲ್ಯಗಳನ್ನು ಉಸಿರಾಡಿದಂಥವರು. ವಕೀಲರಾಗಿ, ರಾಜ್ಯ ಅಡ್ವೊಕೇಟ್ ಜನರಲ್ ಆಗಿ, ಭಾರತದ ಸಾಲಿಸಿಟರ್ ಜನರಲ್ ಆಗಿ, ಸುಪ್ರೀಂ ಕೋರ್ಟ್ನ ಜಡ್ಜ್ ಆಗಿ, ಅಷ್ಟೇ ಅಲ್ಲ ಕೊನೆಗೆ ಕರ್ನಾಟಕ ಲೋಕಾಯುಕ್ತರಾಗಿ ಕಾರ್ಯನಿರ್ವಹಿಸಿ ನಿವೃತ್ತರಾದರೂ ಕೂಡ ಭ್ರಷ್ಟಾಚಾರದ ವಿರುದ್ಧದ ಹೋರಾಟದಲ್ಲಿ ನಿವೃತ್ತರಾಗದವರು. ಇವರು ಬೇರೆ ಯಾರೂ ಅಲ್ಲ, ಭ್ರಷ್ಟರಿಗೆ ಸಿಂಹ ಸ್ವಪ್ನರೆಂದೇ ಕರೆಸಿಕೊಳ್ತಾ ಇರುವಂತಹ JUSTICE SANTHOSH HEGADE ಅವರು. Samyukta Karnataka ಡಿಜಿಟಲ್ ಮೀಡಿಯಾ ಆರಂಭಿಸಿರುವಂತಹ ವಿಶೇಷ ಸಂದರ್ಶನ ಸರಣಿ ಮಾಲಿಕೆಯಲ್ಲಿ ನಾನೀಗ ಹೆಮ್ಮೆಯ SANTHOSH HEGADE ಅವರ ಜೊತೆ ಮಾತನಾಡೋಕೆ ಅವರ ಮನೆಗೆ ಬಂದಿದ್ದೇನೆ. ತಡ ಯಾಕೆ, ಈ ಕಾರ್ಯಕ್ರಮಕ್ಕೆ ಅವರಿಗೆ ಮೊದಲಿಗೆ welcome ಹೇಳ್ತೇನೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹೇಗಿದ್ದೀರಿ ಸರ್?
ಚೆನ್ನಾಗಿದ್ದೇನೆ.
ತಾವು ಈಗ ಎಂಬತ್ನಾಲ್ಕು ದಾಟಿದಿರಿ ಅಂತ ಅನ್ಕೊಂಡಿದ್ದೀನಿ ನಾನು. ಇಷ್ಟೊಂದು ಲವಲವಿಕೆ ನಿಮ್ಮ ಮುಖದಲ್ಲಿ, ಇದು ಹೇಗೆ ಸಾಧ್ಯ?
ಪರಮಾತ್ಮ, ಬೇರೆ ಏನೂ ಇಲ್ಲ. ಹೇಗೆ ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೋ ಆ ದಾರಿಯಲ್ಲಿ ಹೋಗ್ತಾ ಇದ್ದೇನೆ. ಇನ್ನೂ ಸ್ವಲ್ಪ ಶಕ್ತಿ ಕೊಟ್ಟಿದ್ದಾರೆ, ಅದನ್ನು ಬಳಸ್ಕೊಂಡು ನನ್ನಿಂದ ಆದಷ್ಟು ಸಹಾಯ ಸಮಾಜಕ್ಕೆ ಮಾಡೋಣ ಅನ್ನೋದು ನನ್ನ ಗುರಿ.
ಈಗ ಸಮಾಜ ಅಂದ ತಕ್ಷಣ ನನಗೆ ಜ್ಞಾಪಕ ಬರುವಂಥದ್ದು, ಇವತ್ತಿನ ನಮ್ಮ ಸಮಾಜ ಕಲುಷಿತ ಆಗ್ತಾ ಇದೆ, ಸಮಾಜದ ಸ್ವಾಸ್ಥ್ಯ ಹಾಳಾಗ್ತಾ ಇದೆ. ಅದು ಭ್ರಷ್ಟಾಚಾರ ಇರ್ಬೋದು, ಅನ್ಯಾಯ ಅಕ್ರಮಗಳಾಗಿರ್ಬೋದು, ಕಾನೂನು ಪಾಲನೆ ಮಾಡುವಂಥವ್ರು ಕೂಡ ಅದರಲ್ಲಿ ಮುಳುಗಿದಾಗ, ಬೇಲಿಯೇ ಎದ್ದು ಹೊಲ ಮೇಯ್ದಾಗ ಇನ್ನು ರಕ್ಷಣೆ ಮಾಡೋರು ಯಾರು ಅನ್ನುವಂಥ ಪ್ರಶ್ನೆ ಇವತ್ತು ನಮಗೆ ಕಾಡ್ತಾ ಇದೆ. ಏನು ಹೇಳೋಕೆ ಇಷ್ಟಪಡ್ತೀರಿ ಇಂಥ ಸಂದರ್ಭದಲ್ಲಿ?
ನೀವು ಹೇಳೋದು ನೂರಕ್ಕೆ ನೂರು ಸರಿ. ನಾನು ನನ್ನ ಭಾಷಣದಲ್ಲಿ ಹೇಳ್ತಾ ಇರ್ತೇನೆ, ಇವತ್ತಿನ ಪರಿಸ್ಥಿತಿಗೆ ಮೂಲ ಕಾರಣ ವ್ಯಕ್ತಿಗಳಲ್ಲ, ಈ ಸಮಾಜ. ಯಾಕಂದರೆ ಈ ಸಮಾಜ ಏನನ್ನು ಇಚ್ಛಿಸ್ತದೋ ಆ ದಾರಿಯಲ್ಲಿ ಜನರು ಹೋಗುವ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಆ ಸಮಾಜ ತಪ್ಪು ಮಾಡಿದ್ದವರನ್ನು ಶಿಕ್ಷಿಸ್ತಾ ಇತ್ತು, ಒಳ್ಳೆ ಕೆಲಸ ಮಾಡಿದ್ದವರನ್ನು ಪ್ರಶಂಸಿಸ್ತಾ ಇತ್ತು. ಇವತ್ತು ಆ ಸಮಾಜದ ಭಾವನೆಯಲ್ಲಿ ಭಾಳಷ್ಟು ಬದಲಾವಣೆ ಬಂದಿದೆ. ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನು ಪೂಜಿಸುವಂತಹ ಸಮಾಜದಲ್ಲಿ ನಾವಿದ್ದೇವೆ. ಯಾವ ರೀತಿಯಲ್ಲಿ ಶ್ರೀಮಂತನಾದ, ಯಾವ ರೀತಿಯಲ್ಲಿ ಅಧಿಕಾರಕ್ಕೆ ಬಂದ ಅನ್ನೋ ವಿಚಾರದಲ್ಲಿ ಸಮಾಜಕ್ಕೆ ಯಾವುದೇ ಒಂದು ಗೊಡವೆ ಇಲ್ಲ. ಅವನು ಶ್ರೀಮಂತನಾದರೆ ಅವನಿಗೊಂದು ಸಲಾಮ್, ದೊಡ್ಡ ಹುದ್ದೆಯಲ್ಲಿದ್ದರೆ ಅವನಿಗೊಂದು ಸಲಾಮ್. ಅದರಿಂದ ಸಮಾಜದಲ್ಲಿ ಒಂದು ಪೈಪೋಟಿ ಶುರುವಾಗಿದೆ. ನಾನು ಶ್ರೀಮಂತನಾಗಬೇಕು, ನಾನು ದೊಡ್ಡ ಹುದ್ದೆಗೆ ಹೋಗಬೇಕು ಅಂತ. ಏನೂ ತಪ್ಪಿಲ್ಲ ಶ್ರೀಮಂತನಾಗುವುದರಲ್ಲಿ ಅಥವಾ ದೊಡ್ಡ ಹುದ್ದೆಗೆ ಹೋಗುವುದರಲ್ಲಿ, ಆದರೆ ಹೋಗುವ ದಾರಿ ಮೇಲೆ ಹೊಂದ್ಕೊಂಡಿದೆ. ಕಾನೂನು ಚೌಕಟ್ಟಲ್ಲಿ ಶ್ರೀಮಂತನಾದರೆ, ಕಾನೂನು ಚೌಕಟ್ಟಲ್ಲಿ ದೊಡ್ಡ ಹುದ್ದೆಗೆ ಹೋದರೆ ಏನೂ ತಪ್ಪಿಲ್ಲ, ಜನರು ಅವನನ್ನು ಮೆಚ್ಚುತ್ತಾರೆ. ಆದರೆ ತಪ್ಪು ದಾರಿಯಲ್ಲಿ ಹೋಗಿ ಶ್ರೀಮಂತನಾದರೆ ಅಥವಾ ತಪ್ಪು ದಾರಿಯಲ್ಲಿ ದೊಡ್ಡ ಹುದ್ದೆಗೆ ಹೋದರೆ ಅಂದಿನ ಸಮಾಜ ಎಂದೂ ಅವರನ್ನು ಪ್ರಶಂಸಿಸ್ತಾ ಇರಲಿಲ್ಲ. ಆದರೆ ಇವತ್ತಿನ ಭಾವನೆ ಬದಲಾವಣೆಯಿಂದ ಏನಾಗಿದೆ ಇವತ್ತು ನೋಡಿ, ಒಂದೊಂದು ಹಗರಣದಲ್ಲಿ ಲಕ್ಷ ಕೋಟಿ ರೂಪಾಯಿ ಸೋರ್ಕೊಂಡು ಹೋಗ್ತಾ ಇದೆ.
ಕೊಳ್ಳೆ ಹೊಡಿತಾ ಇದ್ದಾರೆ.
ಹೌದು, ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗೋಕ್ಕೆ ಸಾಧ್ಯವಿದೆ? ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿಯವರು ಬಹಿರಂಗವಾಗಿ ಹೇಳಿದ ಮಾತು, ಅಂದು ಸರ್ಕಾರ ಅಭಿವೃದ್ಧಿಗೆ ಕೊಟ್ಟಂಥ ಒಂದು ರೂಪಾಯಲ್ಲಿ ಕೊನೆ ಹಂತಕ್ಕೆ ಹೋದದ್ದು ಹದಿನೈದು ಪೈಸೆ ಮಾತ್ರ ಅಂತ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿದ್ದೇವೆ, ದುರಾಸೆ ಕಮ್ಮಿ ಆಗಿಲ್ಲ. ಇವತ್ತು ನೂರು ರೂಪಾಯಲ್ಲಿ ಹದಿನೈದು ಪೈಸೆ ಹೋಗ್ಬೋದೇ ಅಭಿವೃದ್ಧಿಗೆ? ಎಂಥ ಅಭಿವೃದ್ಧಿ ಆಗ್ತದೆ? ಶ್ರೀಮಂತರಾಗ್ತಾರೆ ಯಾರು? ಅಧಿಕಾರದಲ್ಲಿದ್ದವರು. ಮಿಕ್ಕಿದವರಿಗೆ ಸಂದರ್ಭನೇ ಇಲ್ಲ. ಅಂಥ ಒಂದು ಸಮಾಜದಲ್ಲಿ ನಾವಿದ್ದೇವೆ. ಇವತ್ತು ಜೈಲಿಗೆ ಹೋಗಿ ಜಾಮೀನು ತಗೊಂಡು ಬಂದಂಥ ವ್ಯಕ್ತಿಗಳನ್ನು ಸ್ವಾಗತ ಮಾಡೋಕ್ಕೆ ಏರ್ಪೋರ್ಟ್ಗೆ ಹೋಗ್ತೇವೆ, ರೈಲ್ವೆ ಸ್ಟೇಷನ್ಗೆ ಹೋಗ್ತೇವೆ.
ಅಂದರೆ ಹಿಂದೆ ಜೈಲಿಗೆ ಹೋಗಿ ಬಂದರೆ ಒಂದು ಹೆಮ್ಮೆ ಇರ್ತಾ ಇತ್ತು, ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿ ಇವರು ಜೈಲಿಗೆ ಹೋಗಿ ಬಂದಿದ್ದಾರೆ ಅಂತೇಳಿ.
ಅದೇ ನಾನು ಹೇಳಿ ಹೇಳಬೇಕೆಂದಿದ್ದೆ,
ಇವತ್ತು ಅಕ್ರಮ ಹಗರಣದಲ್ಲಿ ಅಕ್ರಮ ಸಂಪತ್ತು ಗಳಿಕೆ ಮಾಡಿ ಜೈಲಿಗೆ ಹೋಗಿ ಬಂದವ್ರನ್ನೇ ದೊಡ್ಡ ದೊಡ್ಡ ಹಾರ ಹಾಕಿ ಸನ್ಮಾನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಿ ತಾವು.
ನಾನು ಚಿಕ್ಕವನಾಗಿದ್ದಾಗ ನನ್ನ ಗ್ರಾಮದಲ್ಲಿ ಯಾರಾದರೂ ಜೈಲಿಗೆ ಹೋಗಿದರೆ ನನ್ನ ಪೋಷಕರು ಹೇಳ್ತಾ ಇದ್ರು, ಆ ಮನೆ ಹತ್ತಿರ ಹೋಗಬೇಡ ಅಂತ. ಒಂದು ಸಾಮಾಜಿಕ ಬಹಿಷ್ಕಾರ ಇತ್ತು ಅಂದು. ಇವತ್ತು ಅಂತಹ ವ್ಯಕ್ತಿಗಳನ್ನು ಆನೆ ಮೇಲೆ ಕೂರಿಸಿ ಸೇಬಿನ ಸಹ ಹಾರ ಹಾಕಿ ಜೈಕಾರ ಹಾಕಿ ಸ್ವಾಗತ ಮಾಡ್ತಾರೆ. ಏನು ಸಂದೇಶ ಕಳಿಸ್ತೇವೆ ನಾವು ಯುವಕ ಯುವತರಿಗೆ? ಶ್ರೀಮಂತರಾಗಿ ಸಾಕು.
ಅಂದರೆ ತಾವು ಹೇಳೋದು ಜನರೇ ಕರಪ್ಟ್ ಆಗಿದ್ದಾರೆ ಅಂತ ಹೇಳ್ತೀರಾ?
ಈ ಸಮಾಜ, ಈ ಸಮಾಜದ ಭಾವನೆ ನೋಡಿ, ಈ ಸಮಾಜ ಅನ್ನೋದು ನಾವು ಇಂಗ್ಲೀಷಲ್ಲಿ ಹೇಳ್ತೇವೆ, it's an inanimate body, ಅದು ನೋಡೋಕ್ಕೆ ಸಿಗಲ್ಲ ನಿಮಗೆ.
ಹೇಗೆ ಜನರ ಮನಸ್ಸು ಕರಪ್ಟ್ ಆಗಿದೆ ಅಂತ ಹೇಳ್ತೀರಾ?
ಆದರೆ ಆ ಸಮಾಜದ ಭಾವನೆ ಏನಿದೆ ಅಂತ ಜನರು ಅರ್ಥ ಮಾಡ್ಕೊಳ್ತಾರೆ. ಆದ್ದರಿಂದ ಅದು ಸಮಾಜ ಏನನ್ನು ಎಕ್ಸ್ಪೆಕ್ಟ್ ಮಾಡ್ತದೋ ಆ ದಾರಿಯಲ್ಲಿ ಹೋಗೋ ಪ್ರಯತ್ನ ಆಗ್ತಾಯಿದೆ. ಹಿಂದೆ ಸಮಾಜ ಸರಿದಾರಿಯಲ್ಲಿ ಹೋಗುವುದನ್ನು ಎಕ್ಸ್ಪೆಕ್ಟ್ ಮಾಡ್ತಾಯಿತ್ತು. ಇವತ್ತು ಯಾವ ದಾರಿಯಲ್ಲಾದರೂ ಪರವಾಗಿಲ್ಲ, ಶ್ರೀಮಂತನಾಗಬೇಕು ಅನ್ನೋ ಒಂದೇ ಒಂದು ಗುರಿ ಆ ಸಮಾಜದ್ದು. ಅದರಿಂದಾಗಿ ಸಮಾಜದಲ್ಲಿ ಒಳ್ಳೆಯವರ ಸಂಖ್ಯೆ ಕಮ್ಮಿ ಆಗ್ತಾ ಇದೆ, ಕೆಟ್ಟವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಪ್ರತಿಯೊಂದರಲ್ಲೂ ಕೂಡ ಲಾಭ ಪಡೆಯುವುದು. ಅಧಿಕಾರದಲ್ಲಿರುವವರ ಇವತ್ತು ಭಾವನೆ ಏನೆಂದರೆ, ಯಾವುದೇ ಒಂದು ನಿರ್ಧಾರಕ್ಕೆ ಬರಬೇಕಾದ್ರೆ ಇದರಲ್ಲಿ ನನಗೇನಿದೆ ಅನ್ನೋದು ಮಾತ್ರ ಹೊರತು ದೇಶಕ್ಕೇನಿದೆ, ಜನರಿಗೇನಿದೆ ಅನ್ನೋ ವಿಚಾರದಲ್ಲಿ ಯಾವುದೇ ಗುಣವಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನನಗೆ ಅನಿಸ್ತಾ ಇದೆ, ಮುಂದೆ ಏನಾಗ್ಬೋದು ಅಂತ, ಮುಂದಿನ ಪೀಳಿಗೆ ಯಾವ ರೀತಿಯಲ್ಲಿ ಸಮಾಜದಲ್ಲಿ ಇರೋಕ್ಕೆ ಸಾಧ್ಯವಿದೆ. ಇಂಥ ಒಂದು ದುರಾಸೆಯಿಂದ ನೋಡಿ, ಐವತ್ತನೇ ದಶಕದಲ್ಲಿ ಹಗರಣಗಳು ನಡೀತಾ ಇದ್ದು, ಉದಾಹರಣೆಗೆ ಒಂದು ಜೀಪ್ ಹಗರಣ ಅಂತ ನಡೆದಿತ್ತು. ಅದೇ ಪರದೇಶದಿಂದ ನಮ್ಮ ಯೋಧರಿಗೆ ಜೀಪ್ ವಾಹನವನ್ನು ಖರೀದಿ ಮಾಡುವ ಕಾಂಟ್ರಾಕ್ಟಲ್ಲಿ ಕೆಲವೇ ಕೆಲವು ಅಧಿಕಾರದಲ್ಲಿದ್ದವರು ಐವತ್ತೆರಡು ಲಕ್ಷ ರೂಪಾಯಿ ಕೊಳ್ಳೆ ಹೊಡೆದರು
ಹ್ಞೂ ಅವತ್ತಿನ ಕಾಲದಲ್ಲಿ ಐವತ್ತೆರಡು ಲಕ್ಷ ದೊಡ್ಡ ಮೊತ್ತನೇ ಅದು
ಆವತ್ತಿನ ಕಾಲ. ತದನಂತರ ದಶಕದಲ್ಲಿ ಇದು ಕಾಮನ್ವೆಲ್ತ್ ಗೇಮ್ಸ್ ಅನ್ನೋ ಒಂದು ಹಗರಣ ಬಂತು. ಅದರಲ್ಲಿ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಕೊಳ್ಳೆ ಹೊಡೆದ್ರು ಒಂದು ಹಗರಣದಲ್ಲಿ.
ಒಂದು ಹಗರಣದಲ್ಲಿ.
ತದನಂತರ ಟೂ ಜಿ ಅನ್ನೋ ಒಂದು ಹಗರಣ ಬಂತು, ಅದರಲ್ಲಿ ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ. ತದನಂತರ ಕೋಲ್ಗೇಟ್ ಅನ್ನೋ ಹಗರಣ ಬಂತು, ಒಂದು ಲಕ್ಷದ ಎಂಬತ್ತಾರು ಸಾವಿರ ಕೋಟಿ ಒಂದು ಹಗರಣದಲ್ಲಿ.
ತಮಗೆ ಇನ್ನೊಂದು ಆ್ಯಡ್ ಮಾಡೋಕ್ಕೆ ಇಷ್ಟಪಡ್ತೀನಿ, ಬೋಫೋರ್ಸ್ ಹಗರಣ ಕೂಡ.
ಹಾಂ ಹೇಳಿ, ಬೋಫೋರ್ಸಲ್ಲಿ ಅರವತ್ನಾಲ್ಕು ಕೋಟಿ.
ಹಾಂ,
ಅದಕ್ಕೆ ನಾನು ಹೇಳಲಿಲ್ಲ, ಅದು ಹೇಳ್ತಾ ಹೋದರೆ ಇನ್ನೂ ಭಾಳಷ್ಟಿದೆ.
ಅಂದರೆ ಒಂದೊಂದು ಈ ಹಗರಣಗಳ ಮೊತ್ತವನ್ನು ನೋಡಿದರೆ ಲಕ್ಷ ಲಕ್ಷ ಕೋಟಿ ಮೀರುತ್ತೆ. ಅಂದರೆ ಒಂದೊಂದು ರಾಜ್ಯದ ಒಂದು ವರ್ಷದ ಬಜೆಟ್ನಷ್ಟು ಹಣ,
ಕರ್ನಾಟಕದ ಬಜೆಟ್ ಎರಡು ಸಾವಿರದ ಹದಿನಾರರಲ್ಲಿ ಒಂದು ಲಕ್ಷದ ಅರವತ್ತೆರಡು ಸಾವಿರ ಕೋಟಿ ರೂಪಾಯಿ, ಟೂ ಜಿಯಲ್ಲಿ ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಒಂದು ಹಗರಣದಲ್ಲಿ.
ಕೋಟಿ.
ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ಆರ್ಥಿಕ ಪರಿಸ್ಥಿತಿ ಏನಾಗಿರಬೇಕು ನೋಡಿ. ಇತ್ತೀಚೆಗೆ ವಾಲ್ಮೀಕಿ
ವಾಲ್ಮೀಕಿ ನಿಗಮದ ಹಗರಣ ನೂರ ಎಂಬತ್ತೇಳು ಕೋಟಿ.
ನಿಗಮದ ಹಗರಣದಲ್ಲಿ ನೂರ ಎಂಬತ್ತೇಳು ಕೋಟಿ, ಅದರಲ್ಲಿ ಒಂದೇ ಒಂದು ರೀತಿಯಲ್ಲಿ ಎಂಬತ್ಮೂ ತೊಂಬತ್ಮೂರು ಕೋಟಿ ರೂಪಾಯಿ ಈ ಸರ್ಕಾರದ ಇದರಿಂದ ಟ್ರಾನ್ಸ್ಫರ್ ಮಾಡಿ ಅವರ ವೈಯಕ್ತಿಕ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಅಕೌಂಟ್ಗಳಿಗೆ, ಬೇರೆ ಬೇರೆ ಅಕೌಂಟ್ಗಳಿಗೆ.
ಏನಂತೀರಿ ನೀವು?
ಸರ್, ನನ್ನ ಪ್ರಶ್ನೆ ಏನು ಅಂತಂದರೆ, ಈ ಹಗರಣಗಳು ನಿಂತಿಲ್ಲ. ನೀವು ತಾವು ಹೇಳ್ತಾ ಇದ್ದೀರಿ ಜೀಪ್ ಹಗರಣದಿಂದ, ಬೋಫೋರ್ಸ್ ಹಗರಣದಿಂದ, ಟೂ ಜಿ ಕೋಲ್ಗೇಟ್ ಹಗರಣಗಳನ್ನ ಎಲ್ಲವನ್ನು ತಾವು ಉಲ್ಲೇಖ ಮಾಡ್ತಾ ಇದ್ದೀರಿ. ಹಗರಣಗಳು ನಿಲ್ತಾನೆ ಇಲ್ಲ. ಇತ್ತೀಚೆಗೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಕೂಡ ಅದಕ್ಕೊಂದು ಸಣ್ಣ ಉದಾಹರಣೆ, ನೂರ ಎಂಬತ್ತೇಳು ಕೋಟಿ ರೂಪಾಯಿ ರಾಜ್ಯ ಸರ್ಕಾರದಲ್ಲಿ ನಡೀತಾ ಇರುವಂಥದ್ದು. ಹಾಗಾದರೆ ಇಂಥ ಹಗರಣಗಳಿಗೆ ಸಾರ್ವಜನಿಕರ ತೆರಿಗೆ ಹಣವನ್ನು ಲೂಟಿ ಮಾಡುವಂಥ ಲೂಟಿಕೋರರಿಗೆ ಕಡಿವಾಣ ಹಾಕೋದು ಹೇಗೆ?
ನನ್ನ ಪ್ರಯತ್ನ ಯುವಕ ಯುವತಿಯರಲ್ಲಿ ಕೆಲವು ಸಾಮಾಜಿಕ ಮೌಲ್ಯಗಳನ್ನು ಅಳವಡಿಸಿದರೆ, ಹಿಂದೆ ಇತ್ತದು ಆ ಮೌಲ್ಯಗಳು, ಖಂಡಿತವಾಗಿಯೂ ಈ ಹಗರಣಗಳಿಗೆ ಒಂದು ರೀತಿಯ ಮಟ್ಟ ಹಾಕ್ಬೋದು ಅನ್ನೋದು ನನ್ನ ವಿಚಾರ. ಇವತ್ತು ಕಾನೂನಿಗೆ ಯಾರೂ ಹೆದರಲ್ಲ.
ಹ್ಮ್
ಒಂದೇನೆಂದರೆ, ಹಿಂದೆ ಜೈಲಿಗೆ ಹೋದವರು ಹೊರಗೆ ಬರೋಕ್ಕೆ ಹೆದರ್ತಾ ಇದ್ದರು, ಇವತ್ತು ಹಾಗಲ್ಲ. ಈಗಾಗಲೇ ಹೇಳಿದಂಗೆ ಜೈಲಿಗೆ ಹೋದವರನ್ನ ಪರಿಸ್ಥಿತಿ ಅದೇ.
ಚೇಂಜ್ ಆಗಿದೆ ಪರಿಸ್ಥಿತಿ.
ಅದರಿಂದ ಜೈಲಿಗೆ ಹೋಗೋದ್ರ ವಿಚಾರದಲ್ಲಿ ಇದೆ ಏನೇ ಹೆದರಿಕೆ ಇಲ್ಲ. ಯಾಕಂದರೆ ಯಾಕ್ರೀ ಜೈಲಿಗೆ ಹೋದವ್ರಿಗೆ ನೀವು ಹಾರ ಹಾಕ್ತೀರಾ ಅಂತ ಕೇಳಿದರೆ, ಏನು ಸರ್ ಅವರೊಬ್ಬರೇ ನಾನು ಜೈಲಿಗೆ ಹೋದದ್ದು, ಮಹಾತ್ಮ ಗಾಂಧಿಯವರು ಹೋಗಿಲ್ಲ ಅಂತಾರೆ. ಭಾವನೆಗಳು ನೋಡಿ ಯಾವ ಮಟ್ಟಕ್ಕೆ ಹೋಗಿದೆ ಅಂತ.
ಓಕೆ.
ಅದೇ ರೀತಿಯಲ್ಲಿ ಇನ್ನೊಂದು ನ್ಯೂನ್ಯತೆ ಇದೆ ನಮ್ಮ ನ್ಯಾಯಾಂಗದ ಪದ್ಧತಿಯಲ್ಲಿ. ಒಂದು ಕೇಸಲ್ಲಿ ಕೊನೆ ಹಂತಕ್ಕೆ ಕೊನೆ ಕೋರ್ಟಿಂದ ತೀರ್ಪು ಬರಬೇಕಾದ್ರೆ ನಲವತ್ತೈವತ್ತು ವರ್ಷ ಆಗ್ತದೆ. ಯಾರು ಹೆದರ್ತಾರೆ ಜೈಲಿಗೆ ಹೋಗೋಕ್ಕೆ? ಆದ್ದರಿಂದ ನನ್ನ ಅನಿಸಿಕೆಯಲ್ಲಿ ಒಂದೇ ರೀತಿ ದಾರಿ ಏನೆಂದರೆ, ಈ ಒಂದು ಮುಖ್ಯವಾದ ಮೌಲ್ಯ ತೃಪ್ತಿ ಅನ್ನುವ ಗುಣವನ್ನು ನಾವು ಅಳವಡಿಸಿದರೆ ಖಂಡಿತವಾಗಿ ಈ ದುರಾಸೆ ಅನ್ನೋ ರೋಗಕ್ಕೆ ಮಟ್ಟ ಹಾಕ್ಬೋದು.